ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. CM ಸ್ಥಾನಕ್ಕೆ yediyurappa ರಾಜೀನಾಮೆ ಕೊಟ್ಟ ಬೆನ್ನಲ್ಲೇ ಇದೀಗ ಯಾರಾಗ್ತಾರೆ yediyurappa ಉತ್ತರಾಧಿಕಾರಿ ಅಂತ ಚರ್ಚೆ ಜೋರಾಗಿ ನಡೀತಾ ಇದೆ. CM ರೇಸ್ನಲ್ಲಿ ಸಾಕಷ್ಟು ಹೆಸರುಗಳು ಕೇಳಿ ಬರ್ತಾ ಇದೆ. ಅದರಲ್ಲಿ ಮುಂಚೂಣಿಯಲ್ಲಿರುವಂತಹ ಹೆಸರುಗಳು ಯಾವುದು, ಹೈಕಮಾಂಡ್ ಯಾರಿಗೆ ಮಣೆ ಹಾಕುತ್ತೆ ಅನ್ನೋ ಕುತೂಹಲ ಕ್ಷಣದಿಂದ ಕ್ಷಣಕ್ಕೆ ಜಾಸ್ತಿ ಆಗ್ತಾ ಇದೆ. ಮುಂದಿನ CM ಯಾರಾಗ್ತಾರೆ ಅಂತ ಕುತೂಹಲ ಇವಾಗ ಜಾಸ್ತಿ ಆಗ್ತಿರೋದು. ರೇಸ್ನಲ್ಲಿ ಸಾಕಷ್ಟು ಜನ ಇದ್ದಾರೆ, ಕೆಲವರಂತೂ ಅವ್ರವ್ರದೇ ರೀತಿಯಲ್ಲಿ ಲಾಭಿಯನ್ನು ಕೂಡ ಮಾಡ್ತಾ ಇದ್ದಾರೆ. CM ಸ್ಥಾನಕ್ಕೆ yediyurappa ರಾಜೀನಾಮೆ ಕೊಟ್ಟ ಬೆನ್ನಲ್ಲೇ ಈಗ ಉತ್ತರಾಧಿಕಾರಿ ಬಗ್ಗೆ ಚರ್ಚೆಗಳು ಆಗ್ತಾ ಇರೋದು. ಈಗ ಯಾರ ಹೆಸರು ಸೂಚಿಸಿಲ್ಲ ಅಂತ yediyurappa ನವರು ಹೇಳ್ತಾ ಇದ್ದಾರೆ, ಮಾಧ್ಯಮದ ಮುಂದೆ ಕೂಡ ಈ ಮಾತನ್ನ ಅವ್ರು ಹೇಳಿದ್ದಾರೆ. ಆದ್ರೆ yediyurappa ಬೆಂಬಲ ಯಾರಿಗಿದೆ ಗೊತ್ತಾ? ರಾಜ್ಯ ಬಿಜೆಪಿಯ ಎಕ್ಸ್ಕ್ಲೂಸಿವ್ ಮಾಹಿತಿ News18 ಕನ್ನಡದಲ್ಲಿ ನಾವು ಕೊಡ್ತೀವಿ. ಈಗ ಒಂದ್ 2 ತಿಂಗಳ ಹಿಂದೆ ರಾಜೀನಾಮೆ ವಿಚಾರವಾಗಿ yediyurappa ನವ್ರು ಮಾತಾಡುವಾಗ ಈ ಪರ್ಯಾಯ ನಾಯಕ ಅಂತ ಒಂದು ವಿಚಾರ ಬಂದಿತ್ತು. ಆಗ ಸಾಕಷ್ಟು ಜನ ಇದ್ದಾರೆ, ಅದನ್ನ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ಹೇಳಿದ್ರು. ಆದ್ರೆ ರೀಸೆಂಟ್ ಆಗಿ ಅವ್ರು ಮಾತಾಡುವಾಗ ಈ ಪರ್ಯಾಯ ನಾಯಕ ಅಥವಾ ಮುಂದಿನ CM ಯಾರಾಗ್ತಾರೆ ಅಂತ ಕೇಳಿದಾಗ ನಾನಂತೂ ಯಾರ ಹೆಸರು ಸೂಚಿಸೋದಿಲ್ಲ, ಹೈಕಮಾಂಡ್ಗೆ ನಿರ್ಧಾರ ಮಾಡೋದಕ್ಕೆ ಎಲ್ಲ ಅಧಿಕಾರ ಇದೆ, ಅವರೇ ಮಾಡ್ತಾರೆ, ಅವ್ರಿಗೆ ಗೊತ್ತಿರುತ್ತೆ ಯಾರನ್ನ ಮಾಡ್ಬೇಕು ಅನ್ನೋ ರೀತಿಯಲ್ಲಿ ಮಾತುಗಳನ್ನ ಹೇಳಿದ್ರು. ಸೊ ಈ ಕ್ಷಣದವರೆಗೂ ಕೂಡ yediyurappa ನವ್ರು ಹೇಳ್ತಾ ಇರೋದು, ನಾನಂತೂ ಯಾರ ಹೆಸರನ್ನು ಸೂಚಿಸಿಲ್ಲ ಉತ್ತರಾಧಿಕಾರಿಯಾಗಿ, ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ಮತ್ತೊಮ್ಮೆ ಹೇಳ್ತಾ ಇದ್ದಾರೆ. ಯಾರ ಹೆಸರು ಸೂಚಿಸಿಲ್ಲ ಅಂತ ಹೇಳ್ತಾ ಇದ್ರೂ ಕೂಡ BSY ಒಂದ್ 2-3 ಹೆಸರನ್ನ ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ, ಪ್ರಸ್ತಾಪ ಮಾಡಿದ್ದಾರೆ ಅಂತ ಬಿಜೆಪಿಯ ಇನ್ಸೈಡ್ ಮಾಹಿತಿ ಲಭ್ಯವಾಗಿರೋದು. ಹಾಗಾದ್ರೆ ನವದೆಹಲಿಯಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ, ಈ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನವದೆಹಲಿಯಿಂದ ನೇರ ಸಂಪರ್ಕದಲ್ಲಿ ಧರಣೀಶ್ ಬೂಕನ್ಕೆರೆ ಜಾಯಿನ್ ಆಗಿದ್ದಾರೆ. ಇನ್ನು ರಾಜ್ಯ ಬಿಜೆಪಿಯಲ್ಲಿ ಏನೆಲ್ಲ ಚರ್ಚೆಗಳಾಗ್ತಾ ಇದೆ ಉತ್ತರಾಧಿಕಾರಿ ಬಗ್ಗೆ, ಈ ಬಗ್ಗೆ ಮತ್ತಷ್ಟು ಇನ್ಫಾರ್ಮೇಶನ್ ಕೊಡೋದಕ್ಕೆ ನಮ್ಮ political bureau head Chidanand Patel join ಆಗಿದ್ದಾರೆ. ಚಿದಾನಂದ್ ಪಟೇಲ್, yediyurappa ನವರು ಪದೇ ಪದೇ ಮಾಧ್ಯಮದ ಮುಂದೆ ಬಂದಾಗ ಉತ್ತರಾಧಿಕಾರಿ ಅಥವಾ ಪರ್ಯಾಯ ನಾಯಕ ಅಂತ ಪ್ರಶ್ನೆ ಮಾಡಿದಾಗ ನಾನಂತೂ ಯಾರ ಹೆಸರನ್ನು ಸೂಚಿಸಲ್ಲ ಅಂತ ಹೇಳಿದ್ರೂ ಕೂಡ ಹೈಕಮಾಂಡ್ ಮುಂದೆ ಒಂದಿಷ್ಟು ಹೆಸರುಗಳನ್ನ ಪ್ರಸ್ತಾಪ ಮಾಡಿದ್ದಾರೆ ಅನ್ನೋದು ಗೊತ್ತಾಗಿದೆ. ಹಾಗಾದ್ರೆ ರಾಜ್ಯ ಬಿಜೆಪಿಯಲ್ಲಿ ಉತ್ತರಾಧಿಕಾರಿ ಬಗ್ಗೆ ಯಾವ ತರ ಚರ್ಚೆಗಳಾಗ್ತಿದೆ, ಯಾರ್ಯಾರ ಹೆಸರು ಮುಂಚೂಣಿಯಲ್ಲಿದೆ?
ಶರ್ಮಿತಾ ಶೆಟ್ಟಿ, ಒಂದು ವೇಳೆ ಲಿಂಗಾಯತರನ್ನೇ ಈ ರಾಜ್ಯದ ಮುಖ್ಯಮಂತ್ರಿ ಮಾಡಬೇಕಂತೇಳಿ ಬಿಜೆಪಿ ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ಐವರ ಹೆಸರು ಸದ್ಯಕ್ಕೆ ಮುಂಚೂಣಿಯಲ್ಲಿ ಇರ್ತಕ್ಕಂಥದ್ದು. ಇದೀಗ ರೇಸ್ನಲ್ಲಿ ಮುರುಗೇಶ್ ಆರ್ ನಿರಾಣಿ, ಅರವಿಂದ್ ಬೆಲ್ಲದ್, ಬಸವರಾಜ್ ಬೊಮ್ಮಾಯಿ, ಶಿವಕುಮಾರ್ ಉದಾಸಿ, ಬಸನಗೌಡ ಪಾಟೀಲ್ ರಾಯ್ ಯತ್ನಾಳ್ ಈ ಐವರ ಹೆಸರು ಇದೀಗ ಮುಂಚೂಣಿಗೆ ಬಂದಿರುವಂಥದ್ದು. ಯಾಕಂತ ಹೇಳಿದ್ರೆ ಸಂಸದರಾಗಿರ್ತಕ್ಕಂಥ ಶಿವಕುಮಾರ್ ಉದಾಸಿ ಹೆಸರು ಇದೀಗ ಮತ್ತೆ ರೇಸ್ನಲ್ಲಿ ಬಂದಿರುವಂಥದ್ದು. ಯಾಕಂತ ಹೇಳಿದ್ರೆ ಇವರು ಉತ್ತರ ಕರ್ನಾಟಕ ಭಾಗದವರು, ವಿದ್ಯಾವಂತರು, ಜೊತೆಗೆ ಮೂರನೇ ಬಾರಿ ಸಂಸದರಾಗಿರುವಂಥವರು ಮತ್ತು ಮುಖ್ಯಮಂತ್ರಿ BS Yediyurappa ಕುಟುಂಬಕ್ಕೂ ಕೂಡ ಬೇಕಾದಂಥವರು. ಹಾಗಾಗಿ ಶಿವಕುಮಾರ್ ಉದಾಸಿ ಹೆಸರು ಈಗ ಮುಂಚೂಣಿಗೆ ಬಂದಿರುವಂಥದ್ದು. ಪ್ರಮುಖವಾಗಿ ನಿನ್ನೆ ಸಂಜೆ ಬಿಜೆಪಿ ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಜೊತೆ ರಾತ್ರಿ 8 ಗಂಟೆಗೆ ಮಾತುಕತೆ ನಡೆಸಿರ್ತಕ್ಕಂಥ ಮುರುಗೇಶ್ ಆರ್ ನಿರಾಣಿ ಅವರಿಗೆ ಬಿಜೆಪಿ ಹೈಕಮಾಂಡ್ ಇನ್ನೂ ಕೂಡ ದೆಹಲಿಯಲ್ಲೇ ಇರುವಂತೆ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಇದರ ಬೆನ್ನಲ್ಲೇ ಯುವ ಶಾಸಕರಾಗಿರ್ತಕ್ಕಂಥ 2 ಬಾರಿ ಶಾಸಕರಾಗಿರ್ತಕ್ಕಂಥ ಅರವಿಂದ್ ಬೆಲ್ಲದ ಹೆಸರನ್ನು ಕೂಡ ಮುಂಚೂಣಿಗೆ ಬಂದಿರುವಂಥದ್ದು. ಈಗಾಗಲೇ ಅರವಿಂದ್ ಬೆಲ್ಲದವರು ಕಳೆದ 4 ದಿನಗಳಿಂದ ಕೂಡ ದೆಹಲಿಯಲ್ಲೇ ಜಾಂಡ ಹೂಡಿರುವಂಥದ್ದು. ಬಿಜೆಪಿ ಹೈಕಮಾಂಡ್ನ ನಾಯಕರಾಗಿರ್ತಕ್ಕಂಥ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ JP Nadda ಸೇರಿದಂತೆ ಅನೇಕ ನಾಯಕರ ಜೊತೆ ಮಾತುಕತೆಯನ್ನು ನಡೆಸಿರುವಂಥದ್ದು. ಇದರ ಬೆನ್ನಲ್ಲೇ ಇದೀಗ ಗೃಹ ಸಚಿವರಾಗಿದ್ದಂಥ ಬಸವರಾಜ ಬೊಮ್ಮಾಯಿ ಅವರ ಹೆಸರು ಕೂಡ ಮುನ್ನೆಲೆಗೆ ಬಂದಿರುವಂಥದ್ದು. ಒಂದು ವೇಳೆ ಬಸವರಾಜ ಬೊಮ್ಮಾಯಿ ಹೆಸರು ಕೂಡ ಹೆಸರನ್ನು ಕೂಡ ಪ್ರಸ್ತಾಪವನ್ನು ಮಾಡಿದ್ರೆ ಮುಖ್ಯಮಂತ್ರಿಗಳು ಕೂಡ ಅಬ್ಜೆಕ್ಷನ್ ಮಾಡಲ್ಲ ಎಂಬ ಮಾತು ಕೂಡ ಕೇಳಿ ಬಂದಿರುವಂಥದ್ದು. ಆದರೆ ಅಚ್ಚರಿಯ ಬೆಳವಣಿಗೆ ಅಂದರೆ ಮುಖ್ಯಮಂತ್ರಿ BS Yediyurappa ನವರು ಲಿಂಗಾಯತ ಹೆಸರನ್ನ ಕೆಲವೊಂದು ಕಡೆ ಹೈಕಮಾಂಡ್ಗೆ ಸೂಚನೆ ಮಾಡಬೇಕಿತ್ತು. ಆದರೆ ರಹಸ್ಯವಾಗಿ ಮುಖ್ಯಮಂತ್ರಿ BS Yediyurappa ನವರು ಆರ್ ಅಶೋಕ್ ಮತ್ತು ಪ್ರಹ್ಲಾದ್ ಜೋಶಿಯರ ಹೆಸರನ್ನ ಸೂಚನೆ ಮಾಡುವಂಥದ್ದು. ಈ ಇಬ್ಬರಲ್ಲಿ ಯಾರನ್ನು ಮಾಡಿದ್ರು ಕೂಡ ನನ್ನ ಅಭ್ಯಂತರ ಇಲ್ಲ ಎಂಬ ಮಾತನ್ನು ಹೇಳಿರುವಂಥದ್ದು ಮತ್ತು ನೀವು ಬೇರೆ ಯಾರನ್ನು ಮಾಡಿದ್ರು ಕೂಡ ನನ್ನ ಬೆಂಬಲ ಇದೆ ಎಂಬ ಮಾತನ್ನು ಕೂಡ ಹೇಳಿರುವಂಥದ್ದು. ಹಾಗಾಗಿ ಮುಖ್ಯಮಂತ್ರಿ BS Yediyurappa ನವರು ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಮತ್ತು ಆರ್ ಅಶೋಕ್ ಅವರ ಹೆಸರನ್ನ ಮುಂಚೂಣಿಗೆ ತಂದಿರುವಂಥದ್ದು. ಎಲ್ಲ ಒಂದು ಕಡೆ ಸ್ವಾಮೀಜಿಗಳು ವೀರಶೈವ ಲಿಂಗಾಯತರಿಗೆ ಅನ್ಯಾಯ ಆಗುತ್ತೆ ಮತ್ತು ಒಬ್ಬ ಲಿಂಗಾಯತರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಉರುಳಿಸಿದ್ರೆ ನಾವು ಸುಮ್ಮನೆ ಇರಲ್ಲ ಎಂಬ ಎಚ್ಚರಿಕೆ ನಿನ್ನೆ ಅಷ್ಟೇ ಕೊಟ್ಟಿದ್ರು. ಈ ಎಚ್ಚರಿಕೆ ಬೆನ್ನಲ್ಲೇ ಮುಖ್ಯಮಂತ್ರಿ BS Yediyurappa ನವರು ಅಚ್ಚರಿ ಎಂಬಂತೆ ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಮತ್ತು ಆರ್ ಅಶೋಕ್ ಹೆಸರನ್ನ ರಹಸ್ಯವಾಗಿ ಸೂಚನೆ ಮಾಡಿರುವಂಥದ್ದು ಬಹಳಷ್ಟು ಅನುಮಾನಗಳಿಗೂ ಕೂಡ ಪುಷ್ಟಿ ನೀಡಿರುವಂಥದ್ದು. ಇದರ ಬೆನ್ನಲ್ಲೇ ಇದೀಗ ಐವರು ಹೆಸರು ರೇಸ್ನಲ್ಲಿ ಇರುವಂಥದ್ದು, ಲಿಂಗಾಯತರ ಹೆಸರಿರುವಂಥದ್ದು. ಇದರ ಜೊತೆಗೆ ಪ್ರಮುಖವಾಗಿ ಎಲ್ಲೊಂದು ಕಡೆ BL Santosh ಅವರ ಹೆಸರು ಕೂಡ ಕೇಳಿ ಬರ್ತಿರುವಂಥದ್ದು, ಪ್ರಹ್ಲಾದ್ ಜೋಶಿ ಅವರ ಹೆಸರು ಕೂಡ ಕೇಳಿ ಬರ್ತಿರುವಂಥದ್ದು, ಇದೀಗ ವಿಶ್ವೇಶ್ವರ ಹೆಗಡೆ ಕಾಗೇರಿ ಕೂಡ ಹೆಸರು ಕೇಳಿ ಬರ್ತಿರುವಂಥದ್ದು. ಹಾಗಾಗಿ ಬಿಜೆಪಿ ಹೈಕಮಾಂಡ್ ಯಾವ ನಿರ್ಧಾರ ತೆಗೆದುಕೊಳ್ಳೋದು ಕಾದು ನೋಡಬೇಕಾಗಿದೆ. ಯಾಕಂತ ಹೇಳಿದ್ರೆ ನಾಳೆ ಬೆಳಿಗ್ಗೆ 9:30 ಪಾರ್ಲಿಮೆಂಟರಿ ಬೋರ್ಡ್ ಮೀಟಿಂಗ್ ಇರುವಂಥದ್ದು. ಆ ಪಾರ್ಲಿಮೆಂಟರಿ ಬೋರ್ಡ್ ಮೀಟಿಂಗು ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ಳಿದೆ. ಪಾರ್ಲಿಮೆಂಟರಿ ಬೋರ್ಡ್ ಅಂತಿಮ ನಿರ್ಧಾರ ತೆಗೆದುಕೊಂಡ ನಂತರ ರಾಜ್ಯಕ್ಕೆ ಧರ್ಮೇಂದ್ರ ಪ್ರಧಾನ್ ಸೇರಿದಂತೆ ಐವರ ತಂಡ ಹೈಕಮಾಂಡ್ ಬೆಂಗಳೂರಿಗೆ ಕಳಿಸಿಕೊಡಲಿದೆ. ನಂತರ ಈಗಾಗಲೇ ಮಾಜಿ ಸರ್ಕಾರಿ ಸಚೇತಕ ಆಗಿದ್ದಂಥ ವಿ ಸುನೀಲ್ ಕುಮಾರ್ ಅವರಿಗೆ ಶಾಸಕರ ಸಭೆಯನ್ನು ಕರೆಸಲಿಕ್ಕೆ ಸೂಚನೆಯನ್ನು ಕೂಡ ಕೊಡಲಿದ್ದಾರೆ. ಒಟ್ಟಾರೆ ಸದ್ಯ ಯಾರು ಮುಂದಿನ CM ಅನ್ನೋದು ಸದ್ಯದ ಕುತೂಹಲದ ಪ್ರಶ್ನೆ ಆಗಿರುವಂಥದ್ದು. ಬಿಜೆಪಿ ಹೈಕಮಾಂಡ್ ಮತ್ತು ಸಂಸದೀಯ ಮಂಡಳಿ ನಡೆ ಬಹಳಷ್ಟು ಅಚ್ಚರಿಗೆ ಕಾರಣವಾಗುತ್ತೆ ಎಂಬುದನ್ನು ಕಾದು ನೋಡಬೇಕಾಗಿದೆ. Sharmita Shetty.
Please be online Chidanand Patel.